ಎಲ್ಲ ವಿದ್ಯಾರ್ಥಿಗಳಿಗೆ Edu karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇದೇ ಒಂದು ಮಾರ್ಚ್ 21, 2025ಕ್ಕೆ ನಡೆಯುವಂಥ SSLC exams ಏನಿದಾವೆ, ಸೊ ಇದಕ್ಕೆ ಬರುವಂಥ ಎಲ್ಲ ಸಬ್ಜೆಕ್ಟ್ ಕನ್ನಡ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೊ ಎಲ್ಲ ಸಬ್ಜೆಕ್ಟ್ದು ಕ್ವಶನ್ ಪೇಪರ್ ಏನಿದಾವೆ, ಸೊ ಇವಾಗ ವೈರಲ್ ಆಗಿದೆ, ಅಂದರೆ ಲೀಕ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಕೆಲವೊಂದಿಷ್ಟು ಕ್ವಶನ್ ಪೇಪರ್ ಕೂಡ ನಿಮಗೆ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಸ್ಟಾ ಆಗಿರ್ಬೋದು, ಸೊ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಇವಾಗ ಸಿಗ್ತಾ ಇದೆ. ಆದರೆ ಅದು ರಿಯಲ್ 2025 ಮಾರ್ಚ್ 21ಕ್ಕೆ ಬರುವಂಥ ಕ್ವಶನ್ ಪೇಪರ್ಸ್ ಅಥವಾ ಇವರೇ ಏನಾದರೂ ಎಡಿಟ್ ಮಾಡಿ ಆ ರೀತಿ ಹಾಕ್ತಾ ಇದ್ದಾರೆ ಅನ್ನುವಂಥ ಸೊ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆದರೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇರೋದು ನೋಡಿದ್ರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ಸೊ ಅದು ರಿಯಲ್ 2025 ಮಾರ್ಚ್ 21ಕ್ಕೆ ಬರುವಂಥ ಕ್ವಶನ್ ಪೇಪರ್, ಅದೇ ಒಂದು ಕ್ವಶನ್ ಪೇಪರ್ ಇವಾಗ ಲೀಕ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಇವಾಗ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ತುಂಬಾ ಜನ ಸ್ಟೂಡೆಂಟ್ಸ್ಗಳು ವರಿ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಸ್ಟೂಡೆಂಟ್ಸ್ಗಳಿಗೆ ಖುಷಿಯಾಗಿರುತ್ತೆ, ಅಂದ್ರೆ ಅವರಿಗೆ ಪಾಸ್ ಆಗುವಂಥ ಸ್ಟೂಡೆಂಟ್ಸ್ಗಳು ಏನಿರ್ತಾರೆ, ಜಸ್ಟ್ ಪಾಸ್ ಆಗುವಂಥ ಸ್ಟೂಡೆಂಟ್ಸ್ಗಳಿಗೆ ಸೊ ಸ್ವಲ್ಪ ಖುಷಿಯಾಗಿರುತ್ತೆ. ಮತ್ತೆ ಇನ್ನು ಯಾರು ಕಷ್ಟಪಟ್ಟು ಸ್ಟಡಿ ಮಾಡಿ ರ್ಯಾಂಕಿಂಗ್ನ ತಗೋಬೇಕು, ಕಷ್ಟಪಟ್ಟು ಓದ್ತಾ ಇರ್ತಾರೆ, ಅಂತಹ ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿ ಒಂದು ಸ್ವಲ್ಪ ಬೇಜಾರಾಗಿರುತ್ತೆ. ಯಾಕಂದ್ರೆ ಈ ರೀತಿ ಪೇಪರ್ ಲೀಕ್ ಆದ್ರೆ ಅವರಿಗೆ ಬೇಜಾರಾಗೋದು ಖಂಡಿತ. ಮತ್ತೆ ಇಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಕೇಳ್ತಾ ಇರೋದೇನೆಂದ್ರೆ, ಇಲ್ಲಿ ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೇಪರ್ಸ್ ಎಲ್ಲಾನು ಕೂಡ ಲೀಕ್ ಆಗಿರೋದ್ರಿಂದ ಎಕ್ಸಾಮ್ಸ್ ಏನಾದರೂ ಪೋಸ್ಟ್ಪೋನ್ ಆಗುವಂತ ಚಾನ್ಸಸ್ ಇರತ್ತಾ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮಗೆ ಒಂದು ಕ್ಲಾರಿಟಿನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಇಲ್ಲಿ ಯಾವ ವಿದ್ಯಾರ್ಥಿಗಳು ಕೂಡ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಪೇಪರ್ಸ್ ಎಲ್ಲ ಲೀಕ್ ಆದ್ರೂ ಕೂಡ ಇಲ್ಲಿ ಶಿಕ್ಷಣ ಇಲಾಖೆಯವರು ಏನ್ ಮಾಡ್ತಾರೆ ಅಂದ್ರೆ ಆಲ್ರೆಡಿ ಸೊ ಅದು ಒಂದೇ ಸೆಟ್ ಅಲ್ಲ, ಸೊ ಇಲ್ಲಿ 4ರಿಂದ 5 ಸೆಟ್ ಪೇಪರ್ಸ್ಗಳನ್ನ ರೆಡಿ ಮಾಡಿರ್ತಾರೆ ಆಲ್ರೆಡಿ. ಅಂದ್ರೆ ಇಲ್ಲಿ ಪ್ರತಿ ವರ್ಷನೂ ಕೂಡ ಈ ರೀತಿ ಆಗೋದು ಖಂಡಿತ, ಇದು ಪ್ರತಿ ವರ್ಷನೂ ಕೂಡ. ಸೊ ಲಾಸ್ಟ್ ಇಯರ್ ಕೂಡ ಈ ರೀತಿ ಪೇಪರ್ಸ್ ಅಂದ್ರೆ ಎಕ್ಸಾಮ್ಸ್ ಎಲ್ಲ ಪೇಪರ್ಸ್ ಕೂಡ ಲೀಕ್ ಆಗಿದ್ದು, ಈ ರೀತಿ ಪ್ರತಿ ವರ್ಷ ಆಗಿರೋದ್ರಿಂದ ಇಲ್ಲಿ ಶಿಕ್ಷಣ ಇಲಾಖೆ ಕಡೆಯಿಂದ 4ರಿಂದ 5 ಸೆಟ್ ಆಲ್ರೆಡಿ ಕ್ವಶನ್ ಪೇಪರ್ಸ್ನ ರೆಡಿ ಮಾಡಿರ್ತಾರೆ. ಸೊ ಏನು ಕೂಡ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಬರ್ತಾ ಇದೆ, ಸೊ ಆ ಒಂದು ಕ್ವಶನ್ ಪೇಪರ್ನ ಬಿಟ್ಟು ಬೇರೆ ಬೇರೆ ಕ್ವಶನ್ ಪೇಪರ್ನೇ ಸೊ ನಿಮಗೆ ಕೊಡ್ತಾರೆ. ಸೊ ಏನು ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ನೀವೇನಾದ್ರೂ ಮತ್ತೆ ಆ ಒಂದು ಲೀಕ್ ಆಗಿರುವಂತ ಕ್ವಶನ್ ಪೇಪರ್ನ ತೆಗೆದುಕೊಂಡು ಅದಷ್ಟೇ ಸ್ಟಡಿ ಮಾಡಿ ಎಕ್ಸಾಮ್ಗಳಿಗೆ ಏನಾದರೂ ಅಟೆಂಡ್ ಆಗ್ತೀನಿ ಅಂತ ಹೇಳಿದ್ರೆ ಆ ರೀತಿ ಮಾಡಕ್ ಹೋಗ್ಬೇಡಿ. ಆ ರೀತಿ ಆಗೋದು ಇಲ್ಲ. ಯಾಕಂದ್ರೆ ಇಲ್ಲಿ ಶಿಕ್ಷಣ ಇಲಾಖೆ ಕಡೆಯಿಂದ ಅವ್ರಿಗೆಲ್ಲನೂ ಕೂಡ ಆಲ್ರೆಡಿ ಗೊತ್ತಿರುತ್ತೆ, ಬೇರೆ ಕ್ವಶನ್ ಪೇಪರ್ನೇ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಕೊಡ್ತಾರೆ. ಮಾರ್ಚ್ 21ಕ್ಕೆ ಬೇರೆ ಬೇರೆ ಕ್ವಶನ್ ಪೇಪರ್ ನಿಮಗೆ ಎಕ್ಸಾಮ್ಗಳಿಗೆ ಬರುತ್ತೆ. ಸೊ ಅದರ ಮೇಲೆ ನಂಬಿಕೆ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಓದೋದನ್ನ ಬಿಟ್ಟು ಆ ಒಂದು ಕ್ವಶನ್ನ ಮಾತ್ರ ಸ್ಟಡಿ ಮಾಡಕ್ ಹೋಗ್ಬೇಡಿ. ಪ್ರತಿಯೊಂದನ್ನು ಕೂಡ ನಿಮಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ, ಅಂದ್ರೆ ನಿಮ್ಮದು ಎಬಿಲಿಟಿ ಎಷ್ಟಿರುತ್ತೆ ಅಷ್ಟನ್ನ ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಅಷ್ಟು ಓದಿ ಎಕ್ಸಾಮ್ಗಳಿಗೆ ಅಟೆಂಡ್ ಆಗಿ ಬನ್ನಿ. ಸೊ ಇಲ್ಲಿ ನೀವೇನಾದರೂ ಯಾರಾದರೂ ರ್ಯಾಂಕಿಂಗ್ ತಗೋಬೇಕು, ಸ್ಕೋರ್ ಮಾಡಬೇಕು ಅಂತ ಇದ್ರೆ ಸೊ ನಿಮಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗೋದಿಲ್ಲ. ಶಿಕ್ಷಣ ಇಲಾಖೆ ಕಡೆಯಿಂದ ಆಲ್ರೆಡಿ ಬೇರೆ ಬೇರೆ ಕ್ವಶನ್ ಪೇಪರ್ಗಳು ಕೂಡ ರೆಡಿ ಆಗ್ತಾ ಇರುತ್ತೆ, ಆಲ್ರೆಡಿ ರೆಡಿ ಕೂಡ ಇರುತ್ತೆ. ಸೊ ಅದನ್ನು ನಿಮಗೆ ಬೇರೆ ಎಕ್ಸಾಮ್ ಕ್ವಶನ್ ಪೇಪರ್ಸ್ನ ಎಕ್ಸಾಮ್ಗಳಿಗೆ ಕೊಡ್ತಾರೆ. ಸೊ ಏನು ಕೂಡ ತಲೆ ಕೆಡಿಸ್ಕೋಬೇಡಿ. ಮತ್ತೆ ಇಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ ಎಕ್ಸಾಮ್ಸ್ ಏನಾದರೂ ಪೋಸ್ಟ್ಪೋನ್ ಆಗುತ್ತಾ ಅಂತ. ಸೊ ಯಾವುದೇ ಕಾರಣಕ್ಕೂ ಆ ರೀತಿ ನಿಮಗೆ ಯಾರಾದರೂ ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ. ಸೊ ಪೋಸ್ಟ್ಪೋನ್ ಆಗುತ್ತೆ ಅಂತ ಓದೋದನ್ನ ಬಿಡಕ್ಕೆ ಹೋಗಬೇಡಿ. ಯಾಕಂದರೆ ಪೋಸ್ಟ್ಪೋನ್ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಎಕ್ಸಾಮ್ಸ್ಗಳು ಪೋಸ್ಟ್ಪೋನ್ ಆಗೋದಿಲ್ಲ. ಸೊ ಲಾಸ್ಟ್ ಇಯರ್ ಒಂದು ಕಾರಣದಿಂದ ಪೋಸ್ಟ್ಪೋನ್ ಆಗಿತ್ತು, ಆದರೆ ಈ ರೀತಿ ನಿಮಗೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಪೋಸ್ಟ್ಪೋನ್ ಆಗೋದಿಲ್ಲ. ಜಸ್ಟ್ ನೀವು ಸ್ಟಡಿ ಮೇಲೆ ಫೋಕಸ್ ಮಾಡಿ. ಮತ್ತು ನಿಮಗೆ ಏನಾದರೂ SSLC ಆಗಿರ್ಬೋದು, ಸೋಷಿಯಲ್ ಸೈನ್ಸ್ದು ನೋಟ್ಸದು ಏನಾದರೂ ಬೇಕಾಗಿದ್ದರೆ ನಮ್ಮ ಚಾನಲ್ನ ಪ್ಲೇಲಿಸ್ಟ್ನ ಚೆಕ್ ಮಾಡಿ. ಕ್ವಶನ್ ಪೇಪರ್ ಕೂಡ ಸಾಲ್ವ್ ಮಾಡಿದ್ದೀವಿ, ಮತ್ತು ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ನೋಟ್ಸ್ ಕೂಡ ಸೋಷಿಯಲ್ ಸೈನ್ಸ್ದು ಮಾತ್ರ ಇವಾಗ ಕೊಟ್ಟಿದ್ದೀನಿ. ಸೊ ನಿಮಗೆ ಎಕ್ಸಾಮ್ ನಾಳೆ ಇದೆ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಕೂಡ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.